Dharmasthala ಕ್ಷೇತ್ರದ ದಣಿಗಳಿಗೆ ಭಾರಿ ಮುಖಭಂಗ. ಧರ್ಮಸ್ಥಳ ಕ್ಷೇತ್ರದಲ್ಲಿ ಆಗಿರುವಂಥ ಒಂದಿಷ್ಟು ಸಾಮೂಹಿಕ ಅತ್ಯಾಚಾರವನ್ನು ಮತ್ತು ರೇಪ್ ಆ್ಯಂಡ್ ಮರ್ಡರ್ ವಿಷಯವನ್ನು ಒಬ್ಬ ಹೆಮ್ಮೆಯ ಕನ್ನಡದ ಯೂಟ್ಯೂಬರ್ ಆಗಿರುವಂಥ ದೂತ ಸಮೀರ್ ಎಮ್ಡಿ ಅವರು ಆ ವಿಚಾರವನ್ನು ಕುರಿತು ಇಡೀ ಕರ್ನಾಟಕದ ಜನರಿಗೆ ತಲುಪುವಂತೆ ಕೆಲಸವನ್ನು ಮಾಡುತ್ತಾರೆ. ಅಂದರೆ ಇತ್ತೀಚೆಗೆ ಒಂದು ಮೇಜರ್ ಅಲರ್ಟ್ ಆಗಿತ್ತು. ಧರ್ಮಸ್ಥಳದಲ್ಲಿ ಪ್ರತ್ಯಕ್ಷವಾದ ಒಬ್ಬ ಬಂದಿದ್ದಾನೆ, ನಾನು ಎಲ್ಲ ಹೆಣಗಳನ್ನು ಹೊರಗೆ ತೆಗೆಯುತ್ತೇನೆ, ನಾನು ಸಾಕ್ಷಿಗಳನ್ನು ಕೊಡುತ್ತೇನೆ ಅಂತ. ಮತ್ತು ಆ ವ್ಯಕ್ತಿನ ಬೆಳ್ತಂಗಡಿಯ ಕೋರ್ಟ್ಗೆ ಕೂಡ ಕರ್ಕೊಂಡು ಬಂದಿರುತ್ತಾರೆ ಅಂತ ಆ ದಿನ ಈ ವಿಷಯದ ಕುರಿತು ಸಮೀರ್ ಎಮ್ಡಿ ಅವರು ಒಂದು ವಿಡಿಯೋವನ್ನು ಮಾಡುತ್ತಾರೆ. ಮತ್ತು ಆ ವಿಡಿಯೋ ಮಾಡಿದ ದಿನನೇ ಅವತ್ತೇ ಸಮೀರ್ ಎಮ್ಡಿ ಅವರ ಮೇಲೆ ಎಫ್ ಐ ಆರ್ ದಾಖಲಾಗುತ್ತೆ. ಎಫ್ ಐ ಆರ್ ಏನಂತ ದಾಖಲಾಗಿದೆ ಅಂತಂದರೆ, ಸಾಕ್ಷಿ ಹೇಳೋನು ಕೊಡ್ತಾ ಇರೋ ಮಾಹಿತಿಗಿಂತ ನೀನು ಎ ಐ ಇಮೇಜಸನ್ನು ಬಳಸಿಕೊಂಡು ಜನರಿಗೆ ತಪ್ಪು ಮಾಹಿತಿ ಕೊಡ್ತಾ ಇದೆಯಾ ಅಂತ ಮತ್ತು ತಪ್ಪು ದಾರಿ ಹಿಡಿಸ್ತಾ ಇದೆಯಾ ಅಂತ ಸಮೀರ್ ಎಮ್ಡಿ ಅವರ ಮೇಲೆ ಎಫ್ ಐ ಆರ್ ದಾಖಲಾಗುತ್ತೆ. ಮತ್ತು ಅದೇ ಕ್ಷಣ ದಣಿಗಳ ಕುಟುಂಬದವರು ನಮ್ಮ ಕುಟುಂಬದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ, ಕ್ಷೇತ್ರದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಈ ಕಾರಣಕ್ಕೆ ಕೋರ್ಟಿಗೆ ಅಪೀಲ್ ಮಾಡುತ್ತಾರೆ. ದಯವಿಟ್ಟು ಈ ವಿಡಿಯೋವನ್ನು ನಿಲ್ಲಿಸುವ ಮೂಲಕ ಅಧಿಸೂಚನೆ ಕೊಡಿ ಅಂತ ಕೋರ್ಟ್ ಮೆಟ್ಟಿಲೇರುತ್ತಾರೆ ದಣಿಗಳ ಕುಟುಂಬದವರು. ಆದರೆ ಅಲ್ಲಿ ದಣಿಗಳ ಕುಟುಂಬಕ್ಕೆ ದೊಡ್ಡ ಮುಖಭಂಗ ಆಗುತ್ತದೆ. ಯಾಕಂದರೆ ಆದರೆ ಇವತ್ತು ಕೋರ್ಟ್ ಸಮೀರ್ ಎಮ್ಡಿ ವಿಡಿಯೋವನ್ನು ತೆಗೆಯುವುದಕ್ಕೆ ಅನುಮತಿ ಕೊಟ್ಟಿಲ್ಲ. ಯಾಕಂದರೆ ಕೋರ್ಟಿಂದ ಕ್ಲಿಯರ್ ಆದೇಶ ಬಂದಿದೆ, ಇರುವ ವಿಷಯವನ್ನು ಸತ್ಯವನ್ನು ಆ ಹುಡುಗ ಹೇಳಿದ್ದಾನೆ. ಹೀಗಾಗಿ ಈ ವಿಡಿಯೋವನ್ನು ನಾವು ತಡೆಯುವುದಕ್ಕೆ ನಾವು ಯಾವುದೇ ರೀತಿಯಾದ ಆದೇಶವನ್ನು ಕೊಡುವುದಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕೋರ್ಟ್ ಆದೇಶವನ್ನು ಕೊಟ್ಟಿದೆ. ಸದ್ಯಕ್ಕೆ ಇದು ಭಾರಿ ಮುಖಭಂಗ. ಇದು ಯಾರು ಕೋರ್ಟಿಗೆ ಅರ್ಜಿಯನ್ನು ಹಾಕಿದ್ದಾರೋ ಅವರಿಗೆ ಇದು.